ನೂರು ಕೋಟಿ ಬಾಚಿದ ಮಹಾವತಾರ ನರಸಿಂಹ ಹೌಸ್ಫುಲ್. ನರಸಿಂಹ ಅವತಾರದಲ್ಲಿ ಅಬ್ಬರಿಸಿದ ಆನಿಮೇಟೆಡ್ ವಿಷ್ಣು. ತ್ರೀ ಡಿ ನರಸಿಂಹನ ಅಬ್ಬರಕ್ಕೆ ಜನ ಫುಲ್ ಮಾರ್ಕ್ಸ್. Mahavatar Narasimha ಭಾರತದ ಮೊದಲ ಸಿನಿಮ್ಯಾಟಿಕ್ ಯೂನಿವರ್ಸ್. ನಮ್ಮ ಹೆಮ್ಮೆಯ ಹೊಂಬಾಳೆ ಫಿಲಿಮ್ಸ್ ನಿರ್ಮಾಣದ ಈ ಸಿನಿಮಾ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರ ಮನಸ್ಸನ್ನ ಗೆಲ್ತಾ ಇದೆ. ಥಿಯೇಟರ್ಗಳು ತುಂಬಿ ತುಳುಕ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ನೂರು ಕೋಟಿಗೂ ಅಧಿಕ ಮೊತ್ತ ಗಳಿಸೋ ಮೂಲಕ ಎಲ್ಲರ ಹುಬ್ಬೇರಿಸಿದೆ ಅಂದ್ರೆ ತಪ್ಪಾಗಲ್ಲ. ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಫಿಲಿಮ್ಸ್ ಭಾರತೀಯ ಸಿನಿಮಾ ರಂಗದಲ್ಲಿ ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದೆ. ಅವರ ಹೊಸ ಆನಿಮೇಷನ್ ಚಿತ್ರ ಮಹಾವತಾರ ನರಸಿಂಹ ಅಶ್ವಿನ್ ಕುಮಾರ್ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಭಾರತದಲ್ಲೇ ಅತಿ ಹೆಚ್ಚು ಗಳಿಸಿದಂತಹ ಆನಿಮೇಟೆಡ್ ಮೂವಿ ಅನ್ನೋ ಇತಿಹಾಸವನ್ನೇ ಬರೆದಿದೆ. ಸನಾತನ ಮೌಲ್ಯಗಳ ಜೊತೆಗೆ ಜಾಗತಿಕ ಗುಣಮಟ್ಟದ ಕಥೆಯ ನಿರೂಪಣೆಯನ್ನ ಇದರಲ್ಲಿ ಬೆಸೆದಿದೆ. ಇನ್ನು ಈ ಚಿತ್ರ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಸಹ ಎಲ್ಲರ ಮನಸೂರೆಗೊಂಡಿದೆ ಅಂದ್ರೆ ತಪ್ಪೇ ಇಲ್ಲ. ಪುರಾಣ ಕಥೆಗಳಿಗೆ ಹೊಸ ದೃಶ್ಯ ವೈಭವವನ್ನ ನೀಡಿ ಈ ಚಿತ್ರ ಎಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡಿದೆ. ಹೊಂಬಾಳೆ ಫಿಲಿಂ ಸಂಸ್ಥೆ ಹುಟ್ಟಿದ್ದು ಕರ್ನಾಟಕದ ಮಣ್ಣಿನಲ್ಲೇ. ರಾಜಕುಮಾರ ಚಿತ್ರದ ಮೂಲಕ ಯಶಸ್ಸಿನ ಹಾದಿಯನ್ನ ಆರಂಭ ಮಾಡಿತ್ತು ಈ ಸಂಸ್ಥೆ. ತನ್ನ ಮೂಲ ಬೇರುಗಳಿಗೆ ಸದಾ ಅಂಟಿಕೊಂಡೇ ಇದೆ. ಕೌಟುಂಬಿಕ ಮೌಲ್ಯಗಳು, ಸಂಪ್ರದಾಯ ಮತ್ತು ಭಾವನಾತ್ಮಕ ಕತೆಗಳಿಗೆ ಒತ್ತನ್ನ ನೀಡುತ್ತಲೇ ಬಂದಿದೆ. ಭಾರತೀಯ ಕತೆಗಳನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದಿದೆ. ಕರ್ನಾಟಕದ ಹೃದಯದಿಂದ ಹೊರಟಂತಹ ಈ ಸಂಸ್ಥೆ ಇಂದು ವಿಶ್ವದಾದ್ಯಂತ ಭಾರತೀಯ ಸಿನಿಮಾದ ಹೊಸ ಶಕ್ತಿಯಾಗಿ ಗುರುತಿಸಿಕೊಂಡಿದೆ. ಹೊಂಬಾಳೆ ಫಿಲಿಮ್ಸ್ ಕೇವಲ ಒಂದೇ ಬಗೆಯ ಸಿನಿಮಾಗಳನ್ನ ನಿರ್ಮಾಣ ಮಾಡೋದಿಲ್ಲ, ಭಿನ್ನ ವಿಭಿನ್ನ ಯೂನಿವರ್ಸ್ಗಳನ್ನ ರೂಪಿಸಿದೆ ಇಲ್ಲಿ. ಅದಕ್ಕೆ ಕೆಜಿಎಫ್, ಸಲಾರ್ ಸಿನಿಮಾಗಳು ಮತ್ತು ಅವುಗಳ ಜನಮನ್ನಣೆ ಹಾಗೆ ಕಲೆಕ್ಷನ್ ಕೂಡ ಸಾಕ್ಷಿಯಾಗಿದೆ. ಕಾಂತಾರ ಮೂಲಕ ನಮ್ಮ ನೆಲದ ದೈವಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು ಈ ಸಂಸ್ಥೆ. ಕಾಂತಾರ ಒನ್ನಿಂದ ಮತ್ತಷ್ಟು ದೈವಿಕ ಅಂಶಗಳನ್ನ ಪ್ರೇಕ್ಷಕರಿಗೆ ಉಣಬಡಿಸಲಿದೆ. ಇದೀಗ ಮಹಾವತಾರ ನರಸಿಂಹ ಮೂಲಕ ಆಧ್ಯಾತ್ಮಿಕ ಮತ್ತು ಅದ್ಭುತ ದೃಶ್ಯ ವೈಭವದ ಪೌರಾಣಿಕ ಯೂನಿವರ್ಸ್ಗೆ ಅಡಿಪಾಯವನ್ನ ಹಾಕಿಕೊಟ್ಟಿದೆ. ಇವು ಕೇವಲ ಚಲನಚಿತ್ರಗಳಲ್ಲ, ಇದು ಭಾರತೀಯ ಕತೆಗಳ ನಿರೂಪಣಾ ಶೈಲಿಯನ್ನ ಬದಲಿಸಿದಂತಹ ಒಂದು ಅಭೂತಪೂರ್ವ ಪ್ರಯೋಗ ಅಂತಲೇ ಹೇಳ್ಬಹುದು. ಪ್ರತಿ ಹೆಜ್ಜೆಯಲ್ಲೂ ಸಹ ಹೊಂಬಾಳೆ ಫಿಲಿಮ್ಸ್ ಹೊಸ ಮಾನದಂಡಗಳನ್ನ ಸ್ಥಾಪಿಸಿದೆ. ಇದು ಕರ್ನಾಟಕದ ಹೆಮ್ಮೆಯನ್ನ ಹೊತ್ತು ಭಾರತೀಯ ಸಿನಿಮಾವನ್ನ ಹೊಸ ಪಥದತ್ತ ಕೊಂಡೊಯ್ತಿದೆ. ಇದು ಕೇವಲ ಯಶಸ್ಸಲ್ಲ, ಇದು ನಮ್ಮ ಸಂಸ್ಕೃತಿಯನ್ನ ಆಚರಿಸುತ್ತಿರುವಂತಹ ಒಂದು ಪರಂಪರೆ. ಲಾರ್ಡ್ ವಿಷ್ಣು ನರಸಿಂಹನ ಅವತಾರದ ಮೊದಲ ಸಿನಿಮಾ ಇದಾಗಿದ್ದು, ಮೈಥಲಾಜಿಕಲ್ ಆಕ್ಷನ್ ಜಾನರ್ನಿಂದ ಕೂಡಿದೆ. ಮಹಾವತಾರ್ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಮೊದಲ ಸಿನಿಮಾ ಇದಾಗಿದೆ. ಮುಂದೆ ಇದರ ಸಾಲು ಸಾಲು ಸೀರೀಸ್ ಸಿನಿಮಾಗಳು ಪ್ರೇಕ್ಷಕರನ್ನ ರಂಜಿಸಲಿವೆ ಅಂತ ಕೂಡ ಹೇಳಲಾಗ್ತಿದೆ. ಹಿರಣ್ಯಕಶಿಪ ತನ್ನ ಮಗ ಪ್ರಹ್ಲಾದನ ಭಕ್ತಿಯಿಂದಾಗಿ ನರಸಿಂಹನಿಂದ ಕೊಲ್ಲಲ್ಪಡುವಂತಹ ಈ ಸಿನಿಮಾ ಸುಮಾರು ನೂರು ಕೋಟಿಗೂ ಅಧಿಕವಾದಂತಹ ಮೊತ್ತವನ್ನ ಗಳಿಸಿದೆ. ಎಲ್ಲೆಡೆ ಹೌಸ್ಫುಲ್ ಆಗಿದ್ದು, ಇಂತಹ ಸಿನಿಮಾನ ಕಾಣಿಕೆಯಾಗಿ ನೀಡಿದ್ದಕ್ಕೆ ಹೊಂಬಾಳೆ ಫಿಲಿಮ್ಸ್ ಸಾರ್ಥಕ ಭಾವದಲ್ಲಿದೆ.